ರಿಜಿಸ್ಟ್ರೇಷನ್ ಕಡ್ಡಾಯ. ಈಗ ತೆರಿಗೆ ನಿಟ್ಟಿಗೆ ಬರಬೇಕಲ್ಲ ಎಲ್ರೂ.
ಎಸ್, ಇದಾಗಿತ್ತು ರಾಜ್ಯದ ಮುಖ್ಯಮಂತ್ರಿಗಳು ರೀಸೆಂಟ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್. ಸೊ ಈ ಸ್ಟೇಟ್ಮೆಂಟ್ ಪ್ರಕಾರ ಹೋಗೋದಾದ್ರೆ ನಿಮಗೊಂದ್ ವೇಳೆ ನೋಟಿಸ್ ಬಂದಿದ್ರೆ ಖಂಡಿತವಾಗ್ಲೂ ನೀವು ರಿಜಿಸ್ಟ್ರೇಷನ್ ತಗೊಳ್ಳೇಬೇಕಾಗತ್ತೆ. Because transactions ತುಂಬಾ ಜಾಸ್ತಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ರಿಜಿಸ್ಟ್ರೇಷನ್ ತಗೊಳ್ಳೋದು ನಿಮಗೆ ಮ್ಯಾಂಡೇಟರಿ ಆಗಿರುತ್ತೆ. ಒಂದ್ ವೇಳೆ ನಿಮ್ಗೆ ಯಾವುದೇ ನೋಟಿಸ್ ಬಂದಿಲ್ಲ, ಆದ್ರೂ ಕೂಡ ನೀವು GST registration ತಗೋಬೇಕಾ? ಸೊ ನಿಮ್ಮ ಟ್ರಾನ್ಸಾಕ್ಷನ್ ಸ್ಪೆಸಿಫಿಕ್ ಲಿಮಿಟ್ ನ ಮೀರಿ ಹೋಗಿದ್ದಾಗ ಖಂಡಿತವಾಗ್ಲೂ ನೀವು GST registration ತಗೋಬೇಕಾಗಿರುತ್ತೆ. ಹಾಗೂ ಕೆಲವೊಂದು ಅಂಶಗಳನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ನೀವು ಯಾವ್ದು ರೀತಿಯ ಬಿಸ್ನೆಸ್ ಮಾಡ್ತಿದ್ದೀರಾ, ನೀವು ಬೇಕರಿ ಮಾಡ್ತಿರ್ಬೋದು, ವೆಜಿಟೇಬಲ್ ವೆಂಡರ್ ಆಗಿರ್ಬೋದು, ಅಥವಾ ನೀವು ಒಂದು ಕಾಂಡಿಮೆಂಟ್ಸ್ ರನ್ ಮಾಡ್ತಾ ಇರ್ಬೋದು, ಅಥವಾ ಹೋಟೆಲ್ ಇಂಡಸ್ಟ್ರಿ ಇರ್ಬೋದು. ಸೊ ನಿಮ್ಮ ಬಿಸ್ನೆಸ್ ಅನುಗುಣವಾಗಿ ನಿಮ್ಮ ರಿಜಿಸ್ಟ್ರೇಷನ್ ನ ನಿರ್ಧಾರ ಮಾಡಬೇಕಾಗತ್ತೆ. ಸೊ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಯಾರಿಗೆ ರಿಜಿಸ್ಟ್ರೇಷನ್ ಅವಶ್ಯಕತೆ ಇದೆ ಹಾಗೂ ಯಾರಿಗೆ ರಿಜಿಸ್ಟ್ರೇಷನ್ ನ ಅವಶ್ಯಕತೆ ಇಲ್ಲ ಅನ್ನೋದನ್ನ ತುಂಬಾ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಯಾರಿಗೆ ಅಥವಾ ಯಾವ ಬಿಸ್ನೆಸ್ಗೆ GST registration ಅವಶ್ಯಕತೆ ಇದೆ ಅಥವಾ ಮ್ಯಾಂಡೇಟರಿ ಅನ್ನೋದಕ್ಕಿಂತ ಮೊದಲನೇದಾಗಿ ಯಾವ ಬಿಸ್ನೆಸ್ಗೆ ಅಥವಾ ಯಾವ ಪ್ರಾಡಕ್ಟ್ಗೆ GSTಯ ಅವಶ್ಯಕತೆ ಇಲ್ಲ ಅನ್ನೋದನ್ನ ಮೊದಲನೇದಾಗಿ ನೋಡ್ಕೊ ಬರೋಣ. ಸೊ ಕೆಲವೊಂದು ಗೂಡ್ಸ್ ಗಳನ್ನ ಕ್ಯಾಟಗರಿ ಮಾಡಿ ಅದನ್ನ ಎಕ್ಸೆಂಪ್ಟೆಡ್ ಗೂಡ್ಸ್ ಅಂತ ಕರೀಲಾಗತ್ತೆ. ಸಿ, ಎಕ್ಸೆಂಪ್ಟೆಡ್ ಗೂಡ್ಸ್ಗೆ ಯಾವುದೇ ರೀತಿಯ GST application ಕೂಡ ಮಾಡೋ ಅವಶ್ಯಕತೆ ಇರೋದಿಲ್ಲ, GST ನ ಆಡ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೂ ಆ ಬಿಸ್ನೆಸ್ ಅನ್ನ ಯಾರು ಪ್ರಿನ್ಸಿಪಲ್ ಕಮೋಡಿಟಿಯಾಗಿ ಮಾಡ್ತಾ ಇರ್ತಾರೋ ಅವ್ರಿಗೂ ಕೂಡ GST ಅವಶ್ಯಕತೆ ಇರುವುದಿಲ್ಲ. ಸೊ ನಿಮ್ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರ್ಬೋದು, ನಾವು ಇಲ್ಲಿ ಕೆಲವೊಂದು ಗೂಡ್ಸ್ ಗಳನ್ನ ಲಿಸ್ಟ್ ಮಾಡಿದೀವಿ. ಇದೆಲ್ಲ ಎಕ್ಸೆಂಪ್ಟೆಡ್ ಗೂಡ್ಸ್ ಆಗಿರುತ್ತೆ. ಸೊ ಇದೇ ಫುಲ್ಲಿ ಲಿಸ್ಟ್ ಅಂತ ಅನ್ಕೋಬಾರ್ದು. ಸೊ ಇದಕ್ಕೆ ಮೀರಿದ್ದ ಲಿಸ್ಟ್ ಕೂಡ ಇದೆ. ನಾವು ಕೆಲವೊಂದು ಮೇಜರ್ ಐಟಮ್ ಅನ್ನ ಇಲ್ಲಿ ಲಿಸ್ಟ್ ಮಾಡ್ತಾ ಹೋಗಿದೀವಿ. ನೀವು ಒಂದ್ ವೇಳೆ ಫ್ರೆಶ್ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ಬಿಸ್ನೆಸ್ ಮಾಡ್ತಾ ಇದ್ರೆ, ಸೊ ಅಥವಾ ನೀವು ಮಿಲ್ಕ್ ಅಥವಾ curd butter milk related product ಅನ್ನು ಸೇಲ್ ಮಾಡ್ತಾ ಇದ್ರೆ, milk curd butter milk, so ಈ ಪ್ರಾಡಕ್ಟ್ ಅನ್ನು ಸೇಲ್ ಮಾಡ್ತಾ ಇದ್ರೆ, ಅಥವಾ ನೀವು ಎಗ್ ಸೇಲ್ ಮಾಡ್ತಾ ಇದ್ರೆ, ಅನ್ಬ್ರಾಂಡೆಡ್ ಆಗಿರ್ಬೇಕು, ನ್ಯಾಚುರಲ್ ಹನಿ ಅಂದ್ರೆ ಬೇಸಿಕಲಿ ಬ್ರಾಂಡೆಡ್ ಆಗಿದ್ರೆ ಅದಕ್ಕೆ GST ಬರುತ್ತೆ, ಅನ್ಬ್ರಾಂಡೆಡ್ ಆಗಿದ್ರು ಕೂಡ GST ಬರಲ್ಲ. ಇದೇ ರೀತಿ ಅನ್ಬ್ರಾಂಡೆಡ್ ಜಾಗರಿ ಇರ್ಬೋದು, ಸಾಲ್ಟ್ ಇರ್ಬೋದು, ಅಥವಾ ಕೆಲವೊಂದು ರಾ ಮೆಟೀರಿಯಲ್ ಸಿಲ್ಕ್ ವೇಸ್ಟ್ ಇರ್ಬೋದು, ರಾ ಸಿಲ್ಕ್ ಇರ್ಬೋದು, ಹಾಗೆ ನಿಮ್ಗೆ ಫೈರ್ವುಡ್ ಇರ್ಬೋದು, ಚಾರ್ಕೋಲ್ ಇರ್ಬೋದು, ಅಥವಾ ಹ್ಯಾಂಡ್ಲೂಮ್ ಫ್ಯಾಬ್ರಿಕ್ಸ್. ಸೊ ಕೆಲವೊಂದು ಇನ್ಸ್ಟ್ರೂಮೆಂಟ್ ರಿಲೇಟೆಡ್ ಅಂತಂದ್ರೆ ಬೇಸಿಕ್ ಹ್ಯಾಂಡ್ ಟೂಲ್ಸ್ ಕೆಲವೊಂದು, ಅಂದ್ರೆ ಬೇಸಿಕಲಿ ನಿಮ್ಗೆ ಅಗ್ರಿಕಲ್ಚರ್ ಟೂಲ್ಸ್ ಇರ್ಬೋದು, ಅದಕ್ಕೆ ಯಾವುದಕ್ಕೂ ಕೂಡ GST ಅವಶ್ಯಕತೆ ಇರೋದಿಲ್ಲ. ಎಸೆನ್ಷಿಯಲ್ ಮೆಡಿಕಲ್ ಐಟಮ್ಸ್ ಕೆಲವೊಂದು, ಹ್ಯೂಮನ್ ಬ್ಲಡ್, ಸೊ ಇದಕ್ಕೆ ಯಾವುದೇ ರೀತಿಯ GST ಇರೋದಿಲ್ಲ. ಸೊ ಅದೇ ರೀತಿ ನೀವು ನೋಡ್ತಾ ಹೋದ್ರೆ ಇದಕ್ಕೆ ತುಂಬಾ ಉದ್ದವಾದ ಲಿಸ್ಟ್ ಇದೆ. Live animals except horse, horse sell ಮಾಡಿದ್ರೆ GST ಬರುತ್ತೆ. ಸೊ ಲೈವ್ ಅನಿಮಲ್ಸ್ ಅನ್ನ ನೀವು ಸೆಲ್ ಮಾಡ್ತಾ ಇದ್ರೆ, ಅಥವಾ ನಿಮ್ಗೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇರ್ಬೋದು, ಅನ್ಪ್ರೊಸೆಸ್ಡ್ ಸಾಲ್ಟ್ ಅಥವಾ ಜಾಗರಿ ಇರ್ಬೋದು, ಇದೇ ರೀತಿಯ ತುಂಬಾ ಉದ್ದವಾದ ಲಿಸ್ಟ್ ಇದೆ. ಸೊ ಇದನ್ನ ನೀವು ನೋಡಬಹುದು. ಈ ಬಿಸ್ನೆಸ್ ಅಥವಾ ಈ ಪ್ರಾಡಕ್ಟ್ ಅನ್ನ ನೀವು ಡೀಲ್ ಮಾಡ್ತಾ ಇದ್ರೆ, ಟ್ರೇಡಿಂಗ್ ಮಾಡ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿಯ GST ಕಟ್ಟುವಂತ ಅವಶ್ಯಕತೆ ಇರುವುದಿಲ್ಲ. ನಿಮ್ಗೊಂದು ಕ್ವಶನ್ ಬರ್ಬೋದು. ಸೊ ನೀವು ಇದೇ ಗೂಡ್ಸ್ ಅನ್ನ ಡೀಲ್ ಮಾಡ್ತಾ ಇದ್ದೀರಾ ಅಥವಾ ಟ್ರೇಡ್ ಮಾಡ್ತಾ ಇದ್ದೀರಾ, ಮೇಜರ್ಲಿ ವೆಜಿಟೇಬಲ್ ಇರ್ಬೋದು ಅಥವಾ ನೀವು ಮಿಲ್ಕ್ ಅಥವಾ ಕರ್ಡ್ ಅನ್ನ ಸೇಲ್ ಮಾಡ್ತಿರ್ಬೋದು. ಆದ್ರೆ ಸೈಡ್ ಬೈ ಸೈಡ್ ಕೆಲವೊಂದು ಅದರ್ ಐಟಮ್ ಅನ್ನು ಕೂಡ ನೀವು ಸೇಲ್ ಮಾಡ್ತಿರ್ಬೋದು. ಒಂದು 10% ಇರ್ಬೋದು, 5% ಇರ್ಬೋದು. ಅವಾಗ ಅದಕ್ಕೆ GST ಬರತ್ತಾ? ಸೊ ಇದ್ರ ಸಲುವಾಗಿ GST officers ಕೂಡ ರೀಸೆಂಟ್ ಪ್ರೆಸ್ ಮೀಟ್ ಅಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಆ ವಿಡಿಯೋನ ನೋಡ್ಕೊ ಬನ್ನಿ.
ಹಾಲಿನ ಅಂಗಡಿಯಲ್ಲಿ ಅವರು ಚಿಪ್ಸು, ಐಸ್ ಕ್ರೀಮು, ಕೋಕೋಕೋಲಾ ಎಲ್ಲ ಮಾರ್ತಾ ಇರ್ಬೋದು. ಸೊ ಅದು ಆ ಕಮಾಡಿಟೀಸ್ ಮೇಲೆ ಟ್ಯಾಕ್ಸ್ ಬರುತ್ತೆ. But there is something called as the primary commodity, so principal commodity. Principal commodity ಮೇಲೆ ಒಂದು ವೇಳೆ ಎಕ್ಸೆಂಪ್ಟೆಡ್ ಇದ್ದರೆ ನಾವು ಈ ಬೇರೆ ಇದನ್ನು ನಾವು ಪರ್ಸ್ಯೂ ಮಾಡ್ಬೋದು.
Yes, so principal commodity ನಿಮ್ದು ಒಂದ್ ವೇಳೆ ವೆಜಿಟೇಬಲ್ ಅಥವಾ ಮಿಲ್ಕ್ ಅಥವಾ ಕರ್ಡ್ ಇದ್ರೆ, ಅದ್ರ ಜೊತೆ ಜೊತೆಗೆ ನೀವೇನಾದ್ರೂ ಸೈಡ್ ಬೈ ಸೈಡ್ ಬೇರೆ ಬ್ರಾಂಡೆಡ್ ಐಟಮ್ ಕೂಡ ನೀವು ಸೇಲ್ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ GST ಬರೋದಿಲ್ಲ ಅನ್ನೋದನ್ನ ಆಫೀಸರ್ಸ್ ಕ್ಲಾರಿಫಿಕೇಶನ್ ಕೊಟ್ಟಿರ್ತಾರೆ. ಹಾಗಿದ್ರೆ ನಾನ್ ಎಕ್ಸೆಂಪ್ಟೆಡ್ ಗೂಡ್ಸ್ ಅಂದ್ರೆ ಯಾವ ಗೂಡ್ಸ್ ಗಳು ಅಥವಾ ಸರ್ವಿಸಸ್ ಮೇಲೆ ಟ್ಯಾಕ್ಸಸ್ ಹಾಕ್ತಾರೆ, ಚಾರ್ಜಸ್ ಮಾಡ್ತಾರೆ GST ನ, ಅದಕ್ಕೆ ಸಂಬಂಧಪಟ್ಟಾಗೆ GST rule ಏನಿದೆ? ಸೊ ವೆರಿ ಸಿಂಪಲ್ ರೂಲ್. ನೀವು ಒಂದ್ ವೇಳೆ ಸರ್ವಿಸ್ ಇಂಡಸ್ಟ್ರಿ ಇದ್ರೆ, ಅಂದ್ರೆ ನೀವು ಯಾವುದೇ ರೀತಿ ಪ್ರಾಡಕ್ಟ್ ಯೂಸ್ ಮಾಡ್ತಿಲ್ಲ, ಓನ್ಲಿ ಸರ್ವಿಸಸ್ ಅನ್ನು ಕೊಡ್ತಾ ಇದ್ರೆ ಅಪ್ ಟು 20 ಲ್ಯಾಕ್ಸ್ ತನಕ ನಿಮ್ಗೆ ಯಾವುದೇ ರೀತಿ GST registration ಅವಶ್ಯಕತೆ ಇರೋದಿಲ್ಲ. ನೀವು ಒಂದ್ ವೇಳೆ ಗೂಡ್ಸ್ ಸೆಗ್ಮೆಂಟ್ ಅಲ್ಲಿ ಇದ್ರೆ 40 ಲ್ಯಾಕ್ಸ್ ತನಕ ಯಾವುದೇ ರೀತಿಯ GST registration ಅವಶ್ಯಕತೆ ಇರೋದಿಲ್ಲ ಒಂದು ವರ್ಷದಲ್ಲಿ. ನಿಮ್ಮ ಒಂದು ವರ್ಷದ ಟೋಟಲ್ ಟ್ರಾನ್ಸಾಕ್ಷನ್ 40 ಲಕ್ಷದ ಒಳಗಡೆ ಇದ್ರೆ ಸೊ ಖಂಡಿತವಾಗ್ಲೂ ನೀವು GST registration ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಒಂದು ವರ್ಷ ಅಂತಂದ್ರೆ ನಾರ್ಮಲ್ ಕ್ಯಾಲೆಂಡರ್ ಇಯರ್ ಬರಲ್ಲ, ಜನವರಿಯಿಂದ ಡಿಸೆಂಬರ್ ಬರೋದಿಲ್ಲ. ಸೊ 1 ಏಪ್ರಿಲ್ ಇಂದ 31 ಮಾರ್ಚ್ ತನಕ, for example currently 2025-26 financial year run ಆಗ್ತಿದೆ, 1 ಏಪ್ರಿಲ್ 2025 ಇಂದ 31 March 2026 ತನಕ ನಿಮ್ಮ ಟೋಟಲ್ ಟ್ರಾನ್ಸಾಕ್ಷನ್ಸ್ 20 ಲ್ಯಾಕ್ಸ್ ಸರ್ವಿಸ್ ಅಲ್ಲಿ ಅಥವಾ 40 ಲ್ಯಾಕ್ಸ್ ಗೂಡ್ಸ್ ಅಲ್ಲಿ ಇದ್ರೆ, ಅದ್ರ ಒಳಗಡೆ ಇದ್ರೆ ನೀವು ಯಾವುದೇ ಕಾರಣಕ್ಕೂ GST registration ತಗೊಳ್ಳುವಂತ ಅವಶ್ಯಕತೆ ಇರುವುದಿಲ್ಲ. ಇದು ಬೇಸಿಕ್ ರೂಲ್. ಸೊ ಇದು ಎಲ್ಲಾ ರೀತಿಯ ನಾನ್ ಎಕ್ಸೆಂಪ್ಟೆಡ್ ಗೂಡ್ಸ್ ಗಳಿಗೆ ಅಪ್ಲೈ ಆಗುವಂತ ರೂಲ್ಸ್. ಒಂದ್ ವೇಳೆ ನೀವು ಗೂಡ್ಸ್ ಅಥವಾ ಸರ್ವಿಸ್ ಎರಡನ್ನೂ ಪ್ರೊವೈಡ್ ಮಾಡ್ತಾ ಇದ್ರೆ, ಅಂದ್ರೆ ಗೂಡ್ಸ್ ಪ್ರೊವೈಡ್ ಮಾಡ್ತಾರೆ, ಅದ್ರ ಜೊತೆ ಜೊತೆ ಸರ್ವಿಸ್ ಅನ್ನು ಕೊಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಅವಾಗ 20 lakhs turn over limit apply ಆಗುತ್ತೆ. ನೀವು 20 ಲ್ಯಾಕ್ಸ್ ಕ್ರಾಸ್ ಆಗ್ತಿದ್ದಂಗೆ GST registration ಅನ್ನ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಎಕ್ಸಾಂಪಲ್ ಗಳನ್ನ ನೋಡ್ತಾ ಬರೋಣ. ಸೊ ನೀವು ಒಂದ್ ವೇಳೆ ಹೋಟೆಲ್ ಬಿಸ್ನೆಸ್ ಅಥವಾ ರೆಸ್ಟೋರೆಂಟ್ ಬಿಸ್ನೆಸ್ ಅಲ್ಲಿ ಇದ್ರೆ ನಿಮ್ಗೆ 20 ಲ್ಯಾಕ್ಸ್ ಟರ್ನ್ ಓವರ್ ಅಪ್ಲೈ ಆಗುತ್ತೆ. ಯಾಕಂತಂದ್ರೆ ಇದನ್ನ ನಾವು ಸರ್ವಿಸ್ ಅಂತ ಕರಿತೀವಿ, ರೆಸ್ಟೋರೆಂಟ್ ಸರ್ವಿಸಸ್ ಅಂತ ಕ್ಯಾಟಗರಿ ಬರುತ್ತೆ. ಒಂದ್ ವೇಳೆ ನೀವು ಕಾಂಡಿಮೆಂಟ್ಸ್ ಬಿಸ್ನೆಸ್ ಅಲ್ಲಿ ಇದ್ರೆ ಅಥವಾ ಯಾವುದೋ ಒಂದು ಕಿರಾಣಿ ಶಾಪ್ ಬಿಸ್ನೆಸ್ ಅಲ್ಲಿ ಇದ್ರೆ ನಿಮ್ಮನ್ನ ಟ್ರೇಡಿಂಗ್ ಬಿಸ್ನೆಸ್ ಅಂತ ಕರಿಬಹುದು. ಅವಾಗ ಅಗೇನ್ 40 ಲ್ಯಾಕ್ಸ್ ತನಕ ನಿಮ್ಗೆ ಯಾವುದೇ ರೀತಿಯ GST registration ಅವಶ್ಯಕತೆ ಬರೋದಿಲ್ಲ. ಅದೇ ಒಂದ್ ವೇಳೆ ನೀವು ಬೇಕರಿ ಅಂದ್ರೆ ಪ್ರಾಡಕ್ಟ್ ಅನ್ನ, ಬೇಕರಿ ಐಟಮ್ಸ್ ಅನ್ನ ಮಾಡ್ತಾ ಇದ್ರೆ, ಸೊ ಆ ಕೇಸಲ್ಲಿ ನಿಮ್ಗೆ ಅಗೇನ್ 40 ಲ್ಯಾಕ್ಸ್ ತನಕ ಟರ್ನ್ ಓವರ್ ಲಿಮಿಟ್ ಇರುತ್ತೆ, ನೀವು ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡ್ತಾ ಇದ್ರೆ. ಒಂದು ವೇಳೆ ನೀವು ಆ ಬೇಕರಿ ಐಟಮ್ ಗಳನ್ನ ಸರ್ವಿಸಸ್ ಕೂಡ ಮಾಡ್ತಾ ಇದ್ರೆ, ವಿದಿನ್ the outlet ಅಲ್ಲಿ ನೀವು ರೆಸ್ಟೋರೆಂಟ್ ತರನೇ ಒಂದಿಷ್ಟು ಟೇಬಲ್ ಗಳನ್ನ ಹಾಕಿ ರೆಸ್ಟೋರೆಂಟ್ ವೀವ್ ಇದ್ರೆ, ಸೊ ಇನ್ that case ನಿಮ್ಗೆ 20 ಲ್ಯಾಕ್ಸ್ ಅಲ್ಲಿ 20 ಲ್ಯಾಕ್ಸ್ ಆದ ನಂತರ GST registration ತಗೋಬೇಕಾಗತ್ತೆ. ಸೊ ಅದೇ ರೀತಿ ನೀವು ಒಂದ್ ವೇಳೆ ವೆಜಿಟೇಬಲ್ ವೆಂಡರ್ ಅಥವಾ ಯಾವುದೇ ಒಂದು ಬೇರೆ ರೀತಿಯ ಎಕ್ಸೆಪ್ಟೆಡ್ ಗೂಡ್ಸ್ ಗಳಿದ್ದಾಗೆ, ನಾನು ಆಗ್ಲೇ ಹೇಳಿದಾಗೆ ನಿಮ್ಗೆ ಯಾವುದೇ ರೀತಿಯ GST registration ಅವಶ್ಯಕತೆ ಇರೋದಿಲ್ಲ. Because ಅದು completely exempted category goods category ಬರೋದ್ರಿಂದ ನಿಮಗೆ GST registration ಅವಶ್ಯಕತೆ ಇರೋದಿಲ್ಲ. GST registration ತಗೊಂಡಾಗಿದೆ. ಇವಾಗ ಯಾವ ರೀತಿಯ ಟ್ಯಾಕ್ಸೇಷನ್ ರೇಟ್ಸ್ ಅಪ್ಲೈ ಆಗುತ್ತೆ? ಸೊ ನಿಮ್ಮ ಬಿಸ್ನೆಸ್ಗೆ ಯಾವ ರೀತಿಯ ಟ್ಯಾಕ್ಸೇಷನ್ ರೇಟ್ ಅಪ್ಲೈ ಆಗುತ್ತೆ? ಸೊ ಈ ರೇಟ್ ಆಫ್ ಟ್ಯಾಕ್ಸ್ ಡಿಸೈಡ್ ಮಾಡೋ ಮುಂಚೆ ನಿಮ್ಗೆ ಯಾವ ರೀತಿಯ ಟ್ಯಾಕ್ಸೇಷನ್ ಸಿಸ್ಟಮ್ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕಾಗುತ್ತೆ. ಸೊ ಎರಡು ರೀತಿಯ ಟ್ಯಾಕ್ಸೇಷನ್ ರೇಟ್ಸ್ ಅನ್ನ ನೀವು ಆಪ್ಟ್ ಮಾಡಬಹುದು. ಎರಡು ರೀತಿಯ ಸ್ಕೀಮ್ಗಳಿದಾವೆ. ಒಂದು ಕಾಂಪೋಸಿಷನ್ ಸ್ಕೀಮ್, ಇನ್ನೊಂದು ರೆಗ್ಯುಲರ್ ಸ್ಕೀಮ್. ಸೊ ಮೊದಲನೇದಾಗಿ ನಾವು ಕಾಂಪೋಸಿಷನ್ ಸ್ಕೀಮ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಬರೋಣ. ಸೊ ಕಾಂಪೋಸಿಷನ್ ಸ್ಕೀಮ್ ಅಂತಂದ್ರೆ ಒಂದು ಸರಳವಾದ ಒಂದು GST system. ಇದರಲ್ಲಿ ನಿಮ್ಗೆ ಹೆಚ್ಚಿನ ದೊಡ್ಡ ಮೊತ್ತದ GST rates ಇರೋದಿಲ್ಲ. ಸೊ 1% ಇಂದ ಹಿಡಿದು ನಿಮ್ಗೆ 6% ತನಕ GST rates ಇರುತ್ತೆ. ನಿಮ್ಮ ಎಲ್ಲಾ ಗೂಡ್ಸ್ ಅಥವಾ ಸರ್ವಿಸಸ್ ಮೇಲೆ ನೀವು 1 ಅಥವಾ 6% ತನಕ ನೀವು GST ಅನ್ನ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಒಂದು ರೆಸ್ಟ್ರಿಕ್ಷನ್ ಕೂಡ ಇದೆ. ಅಂದ್ರೆ ನಿಮ್ಮ ಟೋಟಲ್ ಟರ್ನ್ ಓವರ್ ಒಂದು ವರ್ಷದಲ್ಲಿ 1.5 ಕ್ರೋರ್ಗಿಂತ ಕಡಿಮೆ ಇರಬೇಕು. ಅಂದ್ರೆ ನೀವು 1.5 ಕ್ರೋರ್ಸ್ ಗಿಂತ ಟರ್ನ್ ಓವರ್ ಜಾಸ್ತಿ ಇದ್ರೆ, ಅಂದ್ರೆ ಸೇಲ್ಸ್, ಟೋಟಲ್ ಸೇಲ್ಸ್ ಜಾಸ್ತಿ ಇದ್ರೆ ನಿಮ್ಗೆ ಕಾಂಪೋಸಿಷನ್ ಸ್ಕೀಮ್ ಅನ್ನ ಆಪ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವ ರೀತಿ ಆಪ್ಟ್ ಮಾಡೋದು? ನೀವು ವರ್ಷದ ಪ್ರಾರಂಭಿಕ ಹಂತದಲ್ಲೇ ಇದಕ್ಕೊಂದು ಸ್ಪೆಷಲ್ ಆಗಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ, ನನಗೆ ಕಾಂಪೋಸಿಷನ್ ಸ್ಕೀಮ್ ನ ಅವಶ್ಯಕತೆ ಇದೆ ಅನ್ನೋದನ್ನ. ಸೊ ಇದು ತುಂಬಾ ಬೆನಿಫಿಟ್ಸ್ ಕೂಡ ಇದೆ. ಬೇಸಿಕಲಿ ನಿಮ್ಗೆ ಅಂತ ಟ್ಯಾಕ್ಸ್ ಕಾಂಪ್ಲಿಕೇಶನ್ಸ್ ಕೂಡ ಇರಲ್ಲ. ನಿಮ್ಗೆ ಏನ್ ಟರ್ನ್ ಓವರ್ ಇದೆ ಅದ್ರ ಮೇಲೆ ಒಂದು ಸ್ಪೆಸಿಫಿಕ್ ರೇಟ್, ಒಂದು ನಿರ್ದಿಷ್ಟವಾದ ಒಂದು ಟ್ಯಾಕ್ಸ್ ರೇಟ್ ಅನ್ನ ಅಪ್ಲೈ ಮಾಡಿ ಆ ಟ್ಯಾಕ್ಸ್ ಅನ್ನ ನೀವು ಕಟ್ಟಿದ್ರೆ ಆಯ್ತು, ಗೌರ್ಮೆಂಟಿಗೆ ಕಟ್ಕೊಂತ ಹೋಗ್ಬೇಕಾಗತ್ತೆ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಅಥವಾ ಯಾವ ಯಾವ ಬಿಸ್ನೆಸ್ಗೆ ಯಾವ ರೀತಿಯ ಟ್ಯಾಕ್ಸೇಷನ್ ರೇಟ್ ಅಪ್ಲೈ ಆಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಬೇಕರಿ, ಕಾಂಡಿಮೆಂಟ್ಸ್ ಅಥವಾ ಟ್ರೇಡರ್ಸ್. ಅಂದ್ರೆ ಇದು ಯಾವುದೇ ರೀತಿಯ ರೆಸ್ಟೋರೆಂಟ್ ಸರ್ವಿಸಸ್ ಇಲ್ಲ, ಪ್ಯೂರ್ ಟ್ರೇಡಿಂಗ್ ರಿಲೇಟೆಡ್ ಬಿಸ್ನೆಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಬೇಕರಿ ಅಂತಂದ್ರೆ ನೀವು ಯಾವುದೋ ಒಂದು ಬೇಕರಿ ಐಟಮ್ ಅನ್ನ, ಬ್ರೆಡ್ ಬನ್ ಅನ್ನ, ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ, ಪ್ರಿಪೇರ್ ಮಾಡ್ತಾ ಇದ್ದೀರಾ, ಮತ್ತೆ ಅದನ್ನ ಬೇರೆ ಕಾಂಡಿಮೆಂಟ್ಸ್ ಗಳಿಗೆ ಸೇಲ್ ಮಾಡ್ತಾ ಇದ್ದೀರಾ, ಅಥವಾ ಕಾಂಡಿಮೆಂಟ್ಸ್ ಅಲ್ಲಿ ಅಂತ ಗೂಡ್ಸ್ ಗಳನ್ನ ಅಥವಾ ಅಂತ ಪ್ರಾಡಕ್ಟ್ ಗಳನ್ನ ಬೈ ಮಾಡಿ ರೀಸೇಲ್ ಮಾಡ್ತಾ ಇದ್ದಾರೆ, ಅಥವಾ ಟ್ರೇಡರ್ಸ್ ಕಿರಾಣಿ ಅಂಗಡಿ ಇರ್ಬೋದು, ಯಾವುದೇ ಇರ್ಬೋದು, ಬೈ ಮಾಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ. ಇಂಥ ಬಿಸ್ನೆಸ್ ಗಳಿಗೆ so GST composition scheme rate ಬಂದು 1% ಇರುತ್ತೆ. CGST ಹಾಗೂ SGST 0.5, 0.5% taxations apply ಆಗುತ್ತೆ. ಅಂದ್ರೆ ನಿಮ್ಮ ಟೋಟಲ್ ಟರ್ನ್ ಓವರ್ ಮೇಲೆ ಕೇವಲ 1% ಟ್ಯಾಕ್ಸ್ ಅನ್ನ ನೀವು ಗೌರ್ಮೆಂಟ್ಗೆ ಡೈರೆಕ್ಟ್ ಆಗಿ ಕಟ್ಟಬೇಕಾಗತ್ತೆ. ಆದ್ರೆ ಇದರಲ್ಲಿ ನೀವು ಏನ್ ಗೂಡ್ಸ್ ಸೇಲ್ ಮಾಡೋದ್ರ ಮೇಲೆ ಕಟ್ತಾ ಇದ್ದೀರಾ, ಆದ್ರೆ ನೀವು ಪರ್ಚೇಸ್ ಮಾಡ್ಬೇಕಾದ್ರೂ ಕೂಡ GST ಕಟ್ಟಿರ್ತೀರಾ, GST portion ಇರುತ್ತೆ ಅದರಲ್ಲಿ. ಅದರ ಇನ್ಪುಟ್ ಅಥವಾ ಅದರ ಡಿಡಕ್ಷನ್ ಮಾಡುವಂತ ಯಾವುದೇ ರೀತಿಯ ಆಪ್ಷನ್ ಇದರಲ್ಲಿ ಇರುವುದಿಲ್ಲ. ಡೈರೆಕ್ಟ್ ಆಗಿ ನಿಮ್ಮ ಟೋಟಲ್ ಟರ್ನ್ ಓವರ್ ಮೇಲೆ 1% ಅನ್ನ ನೀವು ಡೈರೆಕ್ಟ್ ಆಗಿ ಗೌರ್ಮೆಂಟ್ ಕಟ್ಟಬೇಕಾಗತ್ತೆ. ನೀವು ಒಂದ್ ವೇಳೆ ಹೋಟೆಲ್ ಅಥವಾ ರೆಸ್ಟೋರೆಂಟ್ ರನ್ ಮಾಡ್ತಾ ಇದ್ರೆ ನಿಮಗೆ ಅಂಡರ್ ಕಾಂಪೋಸಿಷನ್ ಸ್ಕೀಮ್ ಅಲ್ಲಿ ಕೇವಲ 5% ಟ್ಯಾಕ್ಸ್ ಬರುತ್ತೆ. ಅಂದ್ರೆ ನಿಮ್ಮ ಟೋಟಲ್ ಬಿಸ್ನೆಸ್ ಎಷ್ಟಾಗಿದೆ ಒಂದು ತಿಂಗಳಲ್ಲಿ ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ನೀವು ಡೈರೆಕ್ಟ್ ಆಗಿ 5% ಅನ್ನ ನೀವು ಗೌರ್ಮೆಂಟ್ಗೆ ಕಟ್ಟಬೇಕಾಗುತ್ತೆ ಅಂಡರ್ ಕಾಂಪೋಸಿಷನ್ ಸ್ಕೀಮ್. ನೀವು ಒಂದ್ ವೇಳೆ ಸರ್ವಿಸ್ ಸೆಗ್ಮೆಂಟ್ ಅಲ್ಲಿ ಇದ್ರೆ ನಿಮಗೆ ಆವಾಗ 6% ಟ್ಯಾಕ್ಸ್ ರೇಟ್ ಅಪ್ಲೈ ಆಗುತ್ತೆ. ಆದ್ರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಸರ್ವಿಸ್ ಸೆಗ್ಮೆಂಟ್ ಅಲ್ಲಿ ಇದ್ದಾಗ, ಸರ್ವಿಸ್ ಅಂತಂದ್ರೆ ಬೇಸಿಕಲಿ ಒಂದು ಎಕ್ಸಾಂಪಲ್ ಕೊಡ್ಬೇಕಂತ ರಿಕ್ರೂಟ್ಮೆಂಟ್ ಸರ್ವಿಸ್ ಇರ್ಬೋದು, ಕನ್ಸಲ್ಟೆನ್ಸಿ ಸರ್ವಿಸಸ್ ಇರ್ಬೋದು, ಯಾವುದೇ ರೀತಿ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ರೆ ನಿಮ್ಗೆ 1.5 ಕ್ರೋರ್ ತನಕ ನಿಮ್ಗೆ ಎಕ್ಸೆಂಪ್ಷನ್ ಸಿಗಲ್ಲ. ಕಾಂಪೋಸಿಷನ್ ಸ್ಕೀಮ್ ಅಲ್ಲಿ ನಿಮ್ಗೆ ಅಪ್ ಟು 50 ಲ್ಯಾಕ್ಸ್ ತನಕ ಬೆನಿಫಿಟ್ ಸಿಗುತ್ತೆ. ಅಂದ್ರೆ ನಿಮ್ಮ ಟರ್ನ್ ಓವರ್ ಒಂದು ವರ್ಷದಲ್ಲಿ ಸರ್ವಿಸ್ ಇನ್ಕಮ್ 50 ಲಕ್ಷದ ಮೇಲೆ ಇರಬಾರ್ದು, 50 ಲಕ್ಷದ ಒಳಗಡೆ ಇದ್ರೆ ಮಾತ್ರ ನೀವು ಇದು ಕಾಂಪೋಸಿಷನ್ ಸ್ಕೀಮ್ ಅನ್ನ ಅಡಾಪ್ಟ್ ಮಾಡಬಹುದು. ಸೊ ಹಾಗೂ ಅದರಲ್ಲಿ 6% ಟ್ಯಾಕ್ಸ್ ರೇಟ್ ಅನ್ನ ನೀವು ಗವರ್ಮೆಂಟ್ ಗೆ ಕಟ್ಟಬೇಕಾಗುತ್ತೆ ಆನ್ ಟರ್ನ್ ಓವರ್. ಒಂದು ವೇಳೆ ನಿಮ್ಮ ಟೋಟಲ್ ಟರ್ನ್ ಓವರ್ ಒಂದು ವರ್ಷದಲ್ಲಿ ನಿಮ್ಮ ಸೇಲ್ಸ್ ಅಥವಾ ಟರ್ನ್ ಓವರ್ 1.5 ಕ್ರೋರ್ಸ್ ಗಿಂತ ಜಾಸ್ತಿ ಇದ್ರೆ, ಅಥವಾ ನೀವು ಸರ್ವಿಸ್ ಇಂಡಸ್ಟ್ರಿ ಇದ್ದು ನಿಮ್ಮ ಟೋಟಲ್ ಟರ್ನ್ ಓವರ್ 50 ಲ್ಯಾಕ್ಸ್ ಗಿಂತ ಜಾಸ್ತಿ ಇದ್ದಾಗ ನೀವು ಕಾಂಪೋಸಿಷನ್ ಸ್ಕೀಮ್ ಅನ್ನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಸೊ ನೀವು ರೆಗ್ಯುಲರ್ ಸ್ಕೀಮ್ಗೆ ಹೋಗ್ಬೇಕಾಗತ್ತೆ. ಸೊ ರೆಗ್ಯುಲರ್ ಸ್ಕೀಮ್ ಅಲ್ಲಿ ಹೋದಾಗ ನಿಮ್ಮ ಟ್ಯಾಕ್ಸೇಷನ್ ಸಿಸ್ಟಮ್ ಡಿಫರೆಂಟ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಔಟ್ಪುಟ್ ಏನಿದೆ, ಟೋಟಲ್ ಟರ್ನ್ ಓವರ್ ಏನಿದೆ ಅದ್ರ ಮೇಲೆ GST rate ಪ್ರಕಾರ ನೀವು ಐಡೆಂಟಿಫೈ ಮಾಡಿ ಅದನ್ನ ಔಟ್ಪುಟ್ ಅಂತ ಕರಿತೀವಿ. ಮೈನಸ್ ನೀವು ಯಾವ ಯಾವ ಗೂಡ್ಸ್ ಅನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಅದ್ರ ಮೇಲೆ ನೀವು GST ಏನ್ ಕಟ್ಟಿದ್ರೆ ಅದನ್ನ ಡಿಡಕ್ಟ್ ಮಾಡಿ ಉಳಿದಿರುವಂತ ನೆಟ್ ಟ್ಯಾಕ್ಸ್ ಅನ್ನ ನೀವು ಗೌರ್ಮೆಂಟ್ ಗೆ ಕಟ್ಟಬೇಕಾಗತ್ತೆ. ಇದನ್ನ ಮಂತ್ಲಿ ಮಂತ್ಲಿ ಮಾಡ್ಬೇಕಾಗತ್ತೆ. ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ, ಸೊ ಒಂದ್ ವೇಳೆ ನಿಮ್ದು ಕಾಂಪೋಸಿಷನ್ ಸ್ಕೀಮ್ ಆಗಿದ್ದು ಅದರಲ್ಲಿ 1 ಲಕ್ಷ ಟರ್ನ್ ಓವರ್ ಇದ್ರೆ 1 ಲಕ್ಷ ಇಂಟು 1% ಅಂದ್ರೆ 1,000 ರೂಪಾಯಿಯ ಟ್ಯಾಕ್ಸ್ ಅನ್ನ ನೀವು ಪೇಮೆಂಟ್ ಮಾಡ್ಬೇಕಾಗತ್ತೆ ಗೌರ್ಮೆಂಟ್ಗೆ. ಅದೇ ನೀವು ರೆಗ್ಯುಲರ್ ಸ್ಕೀಮ್ ಅಲ್ಲಿ ಇದ್ದಾಗ ಸೊ 1 ಲಕ್ಷ ಟರ್ನ್ ಓವರ್ ಮೇಲೆ ನಿಮ್ಮ ಒಂದ್ ವೇಳೆ ಆ ಗೂಡ್ಸ್ ಏನ್ ಸೇಲ್ ಮಾಡಿದಿರ ಅದಕ್ಕೆ 12% ಟ್ಯಾಕ್ಸ್ ರೇಟ್ ಇದೆ ಅಂತಂದ್ರೆ 12,000 ರುಪೀಸ್ ನಿಮ್ಗೆ GST output ಬರುತ್ತೆ. ಸೊ ಅದೇ ರೀತಿ ಆ ಗೂಡ್ಸ್ ಅನ್ನ ಸೇಲ್ ಮಾಡ್ಬೇಕಾದ್ರೆ ನೀವು ಯಾರಾದ್ರೂ ಪರ್ಚೇಸ್ ಮಾಡಿರ್ತೀರಾ, ಸೊ ಅದ್ರ ಮೇಲೆ ನಿಮ್ಗೆ GST input ಕೂಡ ಇರುತ್ತೆ. ಅಂದ್ರೆ ಒಂದ್ ವೇಳೆ 90,000 ರೂಪಾಯಿ ವರ್ತ್ ಗೂಡ್ಸ್ ಅನ್ನ ನೀವು ಪರ್ಚೇಸ್ ಮಾಡಿದ್ರ ಅಂತಂದ್ರೆ ಅದ್ರ ಮೇಲೆ ನೀವು 12% ಅಂತ ತಗೊಂಡ್ರೆ 10,800 ರುಪೀಸ್ GST ಕಟ್ಟಿರ್ತೀರಾ. So 12,000 output, 10,800 input. So difference ಏನಿದೆ 1,200 ರುಪೀಸ್ ಅನ್ನ ನೀವು ಗೌರ್ಮೆಂಟ್ಗೆ ಕಟ್ಟಬೇಕಾಗುತ್ತೆ. ಈ ರೀತಿ ನೀವು ರೆಗ್ಯುಲರ್ ಸ್ಕೀಮ್ ಅಲ್ಲಿ ಟ್ಯಾಕ್ಸೇಷನ್ ನ ಫಾಲೋ ಮಾಡಬಹುದು. ಹಾಗೂ ಈ GST ಏನ್ ಕಟ್ತೀರಾ ಇದನ್ನ ಮಂತ್ಲಿ ಮಂತ್ಲಿ ಕಟ್ಟೋದಲ್ಲದೆ monthly monthly GST return filing ಕೂಡ ನೀವು ಮಾಡಬೇಕಾಗತ್ತೆ. How to take GST registration? GST registration ಯಾವ ರೀತಿ ತಗೊಳ್ಳೋದು? ಸೊ ಖಂಡಿತವಾಗ್ಲೂ ನೀವು GST registration apply ಮಾಡ್ಬೇಕಂತಿದ್ರೆ gst.gov.in government ಪೋರ್ಟಲ್ಗೆ ಹೋಗಿ ರಿಜಿಸ್ಟರ್ ಅನ್ನುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಅಲ್ಲಿ ನಿಮಗೆ ನಿಮ್ಮ ಇನ್ಫಾರ್ಮೇಶನ್ ಹಾಗೂ ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡುವಂತ ಒಂದು ಪ್ರೊಸೆಸ್ ಓಪನ್ ಆಗುತ್ತೆ. ಸೊ ಬೇಸಿಕಲಿ ಇದಕ್ಕೆ ನೀವು ಪ್ರೊಫೆಷನಲ್ಸ್ ಹೆಲ್ಪ್ ಕೂಡ ತಗೋಬಹುದು. ಸೊ ಬಿಸ್ನೆಸ್ ರಿಲೇಟೆಡ್ ಡಾಕ್ಯುಮೆಂಟ್ ಆಗಿರುವಂತಹ ಒಂದು ರೆಂಟಲ್ ಅಗ್ರಿಮೆಂಟ್, ಎಲೆಕ್ಟ್ರಿಸಿಟಿ ಬಿಲ್ ಅಥವಾ ಲೇಬರ್ ರಿಜಿಸ್ಟ್ರೇಷನ್ ಇರ್ಬೋದು ಅಥವಾ BBMP registration ಇರ್ಬೋದು, ಇದೆಲ್ಲವದನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೂ ನಿಮ್ಮ ಪರ್ಸನಲ್ ಡಾಕ್ಯುಮೆಂಟ್ಸ್, KYC ಅಂದ್ರೆ ಆಧಾರ್, ಪ್ಯಾನ್, ಸೊ Email ID, mobile number ಇದೆಲ್ಲದೂ ಕೂಡ ನೀವು ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ. ಸೊ GST officers ಒಂದ್ ವೇಳೆ ಅವಶ್ಯಕತೆ ಇದ್ರೆ ನಿಮ್ಮ ಪ್ಲೇಸ್ ವಿಸಿಟ್ ಮಾಡಿ ಕೂಡ ವೆರಿಫಿಕೇಶನ್ ಮಾಡ್ತಾರೆ. ಒಂದ್ ವೇಳೆ ಅವಶ್ಯಕತೆ ಇಲ್ಲ ಅಂದ್ರೆ ಅದನ್ನು ಕೂಡ ಮಾಡೋದಿಲ್ಲ. ಸೊ ಅಪ್ರೂವಲ್ ಕೂಡ ಬರ್ಬೋದು. ಸೊ ನೀವು GST ಆಫೀಸರ್ಸ್ಗೂ ಕೂಡ ಹೋಗಬೇಕಾಗುವಂತ ಅವಶ್ಯಕತೆ ಕೂಡ ಬರ್ಬೋದು. ಸೊ ಈ ರೀತಿ ನೀವು GST registration ತಗೋಬಹುದು. What is GST return? GST return ಅಂದ್ರೆ ಏನು? ಸೊ ನೀವು ಒಂದ್ ವೇಳೆ GST registration ತಗೊಂಡ್ರೆ, GST registration ತಗೊಂಡಿರುವ ಡೇಟ್ ಇಂದ ಪ್ರತಿ ತಿಂಗಳು ಅಥವಾ ಪ್ರತಿ ಕ್ವಾರ್ಟರ್, ಕ್ವಾರ್ಟರ್ ಅಂತಂದ್ರೆ 3 ಮಂತ್ಸ್ ಒಮ್ಮೆ ನೀವು GST return ಅನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. GST return ಅಲ್ಲಿ ನಿಮ್ಮ ಟೋಟಲ್ ಸೇಲ್ಸ್ ಏನಾಗಿದೆ ಅದರ ಇನ್ಫಾರ್ಮೇಶನ್ ಅನ್ನ ಕೊಡಬೇಕಾಗತ್ತೆ. ಒಂದ್ ವೇಳೆ ನೀವು ರೆಗ್ಯುಲರ್ ಸ್ಕೀಮ್ ಅಲ್ಲಿ ಇದ್ರೆ ಟೋಟಲ್ ಸೇಲ್ಸ್ ಹಾಗೂ ನಿಮ್ಮ ಟೋಟಲ್ ಪರ್ಚೇಸ್ ಇದೆಲ್ಲವನ್ನ ಮ್ಯಾಚ್ ಮಾಡಿ ನೀವು ಟ್ಯಾಕ್ಸ್ ಅನ್ನು ಕೂಡ GST return ಜೊತೆಗೆ ಪೇಮೆಂಟ್ ಮಾಡಬೇಕಾಗತ್ತೆ. GST return filing ಮಾಡ್ಲಿಕ್ಕೆ ನಿಮ್ಗೆ ಕಾಂಪೋಸಿಷನ್ ಸ್ಕೀಮ್ ಅಲ್ಲಿ ಆದ್ರೆ ಕ್ವಾರ್ಟರ್ಲಿ ಇರುತ್ತೆ. ಸೊ ಪ್ರತಿ ಒಂದು ಕ್ವಾರ್ಟರ್ ಮುಗಿದ ನಂತರ ನೆಕ್ಸ್ಟ್ ಮಂತ್ 18th ಒಳಗಡೆ ನೀವು GST return ಅನ್ನು ಫೈಲಿಂಗ್ ಮಾಡಬೇಕಾಗತ್ತೆ. ಆದ್ರೆ ಟ್ಯಾಕ್ಸೇಷನ್ ನ ನೀವು GST tax ಅನ್ನ ನೀವು ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡಬೇಕಾಗಿರುತ್ತೆ. ರೆಗ್ಯುಲರ್ ಸ್ಕೀಮ್ ಅಲ್ಲಿ ಆಗಿದ್ರೆ GST 1 ಹಾಗೂ GST 3B ಅನ್ನುವಂತ ಎರಡು ರಿಟರ್ನ್ ಇದೆ. GST 1 ಅಂತಂದ್ರೆ ನಿಮ್ಮ ಸೇಲ್ಸ್ ರಿಟರ್ನ್. ನೆಕ್ಸ್ಟ್ ಮಂತಿನ ಅಂದ್ರೆ ಈ ಮಂತ್ ಏನ್ ಮುಗಿಯುತ್ತೆ ಅದರ ನೆಕ್ಸ್ಟ್ ಮಂತಿನ 11ನೇ ತಾರೀಕು ಅಂದ್ರೆ 11th ಒಳಗಡೆ ನೀವು GSTR 1 return ಅನ್ನ ಫೈಲಿಂಗ್ ಮಾಡಬೇಕಾಗತ್ತೆ. 20th ಒಳಗಡೆ ನೀವು GST payment ಅನ್ನ ಮಾಡಿ GST 3B return ಅನ್ನು ಕೂಡ ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಈ GST return file ಮಾಡಿಲ್ಲ ಅಂತಂದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಇಲ್ದಿದ್ರು ಕೂಡ, ನೀವು ಒಂದ್ಸಲ GST registration ತಗೊಂಡಾದ್ಮೇಲೆ ನಿಮ್ಮ ಟ್ರಾನ್ಸಾಕ್ಷನ್ ಇಲ್ದಿದ್ರು ಕೂಡ ನಿಲ್ ರಿಟರ್ನ್ ಅನ್ನು ನೀವು ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ರಿಟರ್ನ್ ಫೈಲಿಂಗ್ ಮಿಸ್ ಮಾಡಿದ್ರೆ ಆ ರಿಟರ್ನ್ ಫೈಲಿಂಗ್ ಡೇಟ್ ಯಾವತ್ತಿದೆ ಅದರ ನೆಕ್ಸ್ಟ್ ಡೇ ಇಂದ ಪ್ರತಿ ದಿನ ನಿಮ್ಗೆ 20 ರೂಪಾಯಿ ಪೆನಾಲ್ಟಿ ಬೀಳುತ್ತೆ. ಒಂದ್ ವೇಳೆ ನಿಮ್ದು ಟ್ರಾನ್ಸಾಕ್ಷನ್ ಇಲ್ಲ ಅಂದ್ರೂ ಕೂಡ, ಟ್ರಾನ್ಸಾಕ್ಷನ್ ಇದ್ದು ನೀವು ಫೈಲಿಂಗ್ ಮಾಡಿಲ್ಲ ಅಂತಂದ್ರೆ ಪ್ರತಿದಿನ 50-50 ರೂಪಾಯಿನ ಪೆನಾಲ್ಟಿಯನ್ನು ನೀವು ಕಟ್ಟಬೇಕಾಗತ್ತೆ. So over a period of time ಈ ಪೆನಾಲ್ಟಿ ತುಂಬಾ ದೊಡ್ಡ ಮಟ್ಟಕ್ಕೂ ಕೂಡ ಹೋಗಬಹುದಾಗಿರುತ್ತೆ. ಹಾಗೂ ನೀವು ಒಂದ್ ವೇಳೆ ಟ್ಯಾಕ್ಸ್ ಪೇಮೆಂಟ್ ಅನ್ನ ಡಿಲೇ ಮಾಡಿದ್ರೆ, ಅಂದ್ರೆ GSTR 1 ಅಥವಾ 3B filing ಮಾಡೋ ಮುಂಚೆ ನೀವು 20th ಒಳಗಡೆ GST tax ಅನ್ನ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಒಂದ್ ವೇಳೆ ಮಾಡಿಲ್ಲ ಅಂತಂದ್ರೆ ಪ್ರತಿ ತಿಂಗಳಿಗೆ ನಿಮಗೆ 1.5% ಟ್ಯಾಕ್ಸ್ ಗೆ ಮೇಲೆ ಇಂಟ್ರೆಸ್ಟ್ ಬರುತ್ತೆ ಅಥವಾ ಪೆನಾಲ್ಟಿ ಬರುತ್ತೆ. ನೀವು ಯಾವತ್ತು ಆ GST payment ಅನ್ನು ಮಾಡ್ತೀರಾ ಆ ದಿನ ನೀವು ಆಕ್ಚುಯಲ್ GST ಜೊತೆಗೆ ಆನ್ ಅನ್ ಆವರೇಜ್ 18% ಪೆನಾಲ್ಟಿ ಅಥವಾ ಇಂಟ್ರೆಸ್ಟ್ ಅನ್ನ ಆಡ್ ಮಾಡಿ GST filing ಅನ್ನ ಮಾಡಬೇಕಾಗತ್ತೆ ಅಥವಾ GST payment ಅನ್ನ ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಾಗಿತ್ತು GST registration ಹಾಗೂ ರಿಟರ್ನ್ ಫೈಲಿಂಗ್ ಬಗೆಗಿನ ವಿಡಿಯೋ. ಸೊ ನಿಮ್ಗೀಗ ಎಲ್ಲ ಪ್ರಾವಿಷನ್ಸ್ ಗೊತ್ತಾಗಿರ್ಬೋದು. ಸೊ GST registration ಬೇಕೋ ಬೇಡೋ, ಅಥವಾ GST registration ತಗೊಂಡ್ಮೇಲೆ ಯಾವ ರೀತಿಯ ಲಾ ಅನ್ನ ನಾವು ಫಾಲೋ ಮಾಡಬೇಕಾಗತ್ತೆ, ಯಾವ ರೀತಿ ಟ್ಯಾಕ್ಸ್ ಕಟ್ಟಬೇಕು, ಯಾವ ರೀತಿಯ ಟ್ಯಾಕ್ಸ್ ರೇಟ್ ಇದೆ, ಎಲ್ಲದರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೋತೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ, GST registration ನಿಮ್ಗೆ ಅಪ್ಲೈ ಆಗುತ್ತೋ ಇಲ್ವೋ ಅನ್ನೋದು ಸಂದೇಹ ಇದ್ರೆ ದಯವಿಟ್ಟು ನಿಮ್ಮ ಬಿಸ್ನೆಸ್ ನ ಬ್ರೀಫ್ ಒಂದು ನೋಟ್ ಮಾಡಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ನಿಮ್ಮ ಬಿಸ್ನೆಸ್ ಬಗ್ಗೆ ನಾವು ತಿಳ್ಕೊಂಡು ನಾವು ಖಂಡಿತವಾಗ್ಲೂ ಸಜೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ಈ ವಿಡಿಯೋವನ್ನ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. Thank you.